ತುಂಬ ಚಿಕ್ಕ ವರ್ಗದವರು ಕೂಡ ಚಿಕ್ಕ ಸಮಾಜದವ್ರನ್ನ ಮುಂಚೂಣಿಗೆ ತರ್ತಕ್ಕಂಥದ್ದೇ ನಮ್ಮ ರೈಟ್ಸ್ ಅದು. That's what ರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರ್ತಕ್ಕಂಥದ್ದು. ಅನ್ಟಚಬಲ್ಸ್. ನಾರಾಯಣ ಗುರುಗಳ ಹತ್ರ ಹೋಗಿ ಕೇಳಿದಾಗ ಮಹಾತ್ಮ ಗಾಂಧಿಯವರು, ಮಹಾತ್ಮ ಗಾಂಧಿಯವರೇ ನಾನು ಏನು ಮಾಡಬೇಕು? A I C C president ಅವರು ಶಿವಗಿರಿಗೆ ಹೋಗ್ತಾರೆ, ಏನಂತ ಕೇಳ್ತಾರೆ ಗೊತ್ತಾ? ನಾನು ಏನು ಮಾಡಬೇಕು ನಮ್ಮ ದೇಶಕ್ಕೆ ಅಂತ ಹೇಳಿದರೆ, ಅನ್ಟಚಬಲ್ ಎರಾಡಿಕೇಷನ್ ವಿಂಗ್ ಮಾಡಿ ನೀವು ಕಾಂಗ್ರೆಸ್ಸಲ್ಲಿ ಅಂತಾರೆ. ಅದೆಲ್ಲ ಆಗಿದ್ದಕ್ಕೆ ತಾನೇ ನಾವೆಲ್ಲರೂ ಈ ಥರ ಕುತ್ಕೊಂಡಿರೋದು. ಯಾಕೆ ಬಿ ಜೆ ಪಿಯವ್ರಿಗೆ ಮತ್ತೆ ವಾಪಸ್ ತರಬೇಕಂತ ಇದ್ದಾರಂತ? ಶೇಮ್ ಆನ್ ಜೋಶಿ ಅವರು, shame on Vijayendra, shame on R Ashok, opposition party leader. ನಾಚಿಕೆ ಆಗ್ಬೇಕು. ನಮಗೆ ಪ್ರಶ್ನೆ ಮಾಡೋದು ಇದಲ್ಲ, ನೀವು ಸರಿ ಮಾಡ್ತಾ ಇಲ್ಲ, ನೀವು ಸರಿ ಮಾಡಿ ಅನ್ಬೇಕು. ಇಪ್ಪತ್ತೆರಡರಿಂದ ಶುರು ಮಾಡಿದರು, ಆ್ಯಕ್ಚುಲಿ ಟೇಕ್ ಆಫ್ ಆಗಿದೆ ಇಪ್ಪತ್ತಾರು. ನಾನು ಹೇಳ್ತೀನಿ, ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು, ನಾನು ಇದ್ದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ನಾನಿಲ್ಲ ಅಂತ ಹೇಳೋದು, ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಕಡೆ ಕಾರಲ್ಲಿ ಹೋಗ್ತಾ ಇರ್ತೀರಿ, ಮರ್ಸಿಡೀಸು ಹಾಳಾಗ್ತವೆ, ಏನು ಮಾಡೋಕ್ಕಾಗಲ್ಲ ನಮ್ಮ ದೇಶದೊಳಗೆ. ನಿಮ್ಮ ಮೊಬೈಲು ಹಾಳಾಗ್ತವೆ, ನಿಮ್ಮ ಚಾನಲ್ಲು ಕೂಡ ಕೆಲವು ಸತಿ ಪ್ರಿಂಟ್ ನೀವು ಮಿಸ್ಟೇಕ್ ಮಾಡಲ್ಲ ನೀವು, ನಾಳೆ ನಾವು ಕೇಳಿದಾಗ ಅದನ್ನ ಕರೆಕ್ಷನ್ ಮಾಡಲ್ಲ ನೀವು. This is what ನಮ್ಮ ಕಾನ್ಸ್ಟಿಟ್ಯೂಷನ್ ಕೊಡ್ತಕ್ಕಂಥದ್ದು. ಇದನ್ನು ತೊಗೊಂಡು ಬರಬೇಕಾಗತ್ತೆ ನಾವು. ಇವ್ರು ಕುತ್ಕೊಂಡು ನಾಚಿಕೆ ಆಗಬೇಕು. ಈ ಕಾನ್ಸ್ಟಿಟ್ಯೂಷನ್ ಇದ್ರ ಮೇಲೆ ಪ್ರಮಾಣ ಮಾಡಿ. ಪ್ರಹ್ಲಾದ್ ಜೋಶಿ ಅವರೇ, ನಿಮ್ಮ ಸ್ಟೇಟ್ಮೆಂಟ್ ವಾಪಸ್ ತಗೊಳ್ಳಿ. ನಿಮಗೆ ನೀವೊಬ್ಬ ಈ ಕೇಂದ್ರದ ಸಚಿವರು, ನಾವು ಕೂಡ ನಮಗೆ ಕೆಲಸ ಆಗಬೇಕಂದ್ರೆ ನಿಮ್ಮ ಹತ್ರನೇ. ಅದು ಎಂಥ ಸಚಿವರವರು? ಪೆಟ್ರೋಲಿಯಂ, ಮುಂಚೆ ಲಾ ಲಾ ಸಚಿವರಾಗಿದ್ದರು, ಪಾರ್ಲಿಮೆಂಟ್ರಿ ಅಫೇರ್. ಹಂಗಾರೆ ನಾನು ವಯಸ್ಸಲ್ಲಿ ಚಿಕ್ಕವನಿರ್ಬೋದು, ಆದರೆ ನಿಮಗೆ ನಾಚಿಕೆ ಆಗಬೇಕು. ಕಾನ್ಸ್ಟಿಟ್ಯೂಷನ್ ಮೇಲೆ ಓತ್ ತಗೊಂಡು ನಾನಂತೂ ನಾ ಮಾಡಲ್ಲ, ಹಂಗಾರೆ ನರೇಂದ್ರ ಮೋದಿ ಅವ್ರು ಬಂದು ಮಾಡಿಸ್ತಾರಲ್ಲ, ಏನು ಮಾಡ್ತೀರಾ ನೀವು? ಅಶ್ವಥ್ ನಾರಾಯಣ ಹೇಳ್ತಾರೆ ಸಿದ್ದರಾಮಯ್ಯವ್ರು ಮಾಡೋದು ಸಿದ್ದರಾಮಯ್ಯನ ಸಮೀಕ್ಷೆ ಅಂತೆ. ಏನ್ರಿ ಸಿದ್ದರಾಮಯ್ಯನ ಏನಿದು? ಯಾರ್ರೀ ನೀವು? ಅಶ್ವಥ್ ನಾರಾಯಣ ಅವರೇ, ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ನಾನು ಪ್ರಶ್ನೆ ಮಾಡಲ್ಲ? ನೀವೆಲ್ಲ ಅನುಕೂಲ ಅಲ್ಲ, ಈ ಬೇರೆಯವ್ರಿಗೆ ಅನುಕೂಲ ಮಾಡದೆ ನೀವು ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳಾಗಿದ್ದರೆ ನಿಮಗೆ ನಾಚಿಕೆ ಆಗಬೇಕು.